ನಮಸ್ಕಾರ. ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿರುವಂತಹ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನ ಅತ್ಯಂತ ಪ್ರಾಚೀನ ಮತ್ತು ಪ್ರಸಿದ್ಧ ದೇವಸ್ಥಾನ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಉಜಿರೆಯ ಜನಾರ್ದನ ದೇವಸ್ಥಾನಕ್ಕೆ ವಿಜಯ ಗೋಪುರ, ರಾಜಗೋಪುರ ನಿರ್ಮಾಣ ಆಗ್ತಾ ಇದೆ. ದಿವಂಗತ ವಿಜಯರಾಘವ ಪಡ್ವೆಟ್ನಾಯರವರ ಆಸೆ, ಅವರು ಕಂಡಿದ್ದಂತಹ ಕನಸು ನನಸಾಗುವ ಹೊತ್ತು ಕೆಲವೇ ದಿನಗಳಲ್ಲಿ ನಮಗೆ ಸಿಗ್ಲಿಕ್ಕಿದೆ. ಅವರ ಪುತ್ರನಾಗಿರುವಂತಹ ಶರತ್ ಕೃಷ್ಣ ಪಡ್ವೆಟ್ನಾಯರು ಅವರು ಆಡಳಿತ ಮುಕ್ತೇಸರಾಗಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಒಂದು ವಿಜಯ ಗೋಪುರ ನಿರ್ಮಾಣ ಆಗ್ತಾ ಇದೆ. ಶಶಿಧರ್ ಶೆಟ್ಟಿ ಬರೋಡ ಅವರಿದ್ದಾರೆ, ಮೋಹನ್ ಕುಮಾರ್ ಅವರಿದ್ದಾರೆ, ಅದರ ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪ್ರಮುಖರಿದ್ದಾರೆ. ಇವರೆಲ್ಲ ಅದರ ಜೊತೆಗೆ ಊರಿನ ಸಮಸ್ತರ ನೇತೃತ್ವದಲ್ಲಿ ಭಾಗವಹಿಸುವಿಕೆಯಲ್ಲಿ ವಿಜಯ ಗೋಪುರ ನಿರ್ಮಾಣ ಆಗ್ತಾ ಇದೆ. ಕಾಮಗಾರಿ ಒಂದು ಅದ್ದೂರಿಯಾಗಿ ಸಾಗ್ತಾ ಇದೆ. ಈ ಸಂದರ್ಭದಲ್ಲಿ ಉಜಿರೆ ಗ್ರಾಮದ ಜನರನ್ನ ಸಂಪರ್ಕಿಸುವ ನಿಟ್ಟಿನಲ್ಲಿ ಶ್ರೀ ಶರತ್ ಕೃಷ್ಣ ಪಡ್ವೆಟ್ನಾಯರು, ಅದ್ರ ಜೊತೆಗೆ ಬೇರೆ ಬೇರೆ ಊರಿನವರು, ಕಮಿಟಿಯ ಸದಸ್ಯರು, ಕಮಿಟಿಯ ಪ್ರಮುಖರು ಎಲ್ಲ ಸೇರ್ಕೊಂಡು ಉಜಿರೆ ಗ್ರಾಮದ ಪ್ರತಿ ಮನೆ ಮನೆಗಳಿಗೆ ಭೇಟಿಯನ್ನು ನೀಡ್ತಾ ಇದೆ. ಇವತ್ತು ನೂರ ಒಂದನೇ ದಿನ, ನೂರ ಒಂದನೇ ದಿನ ಕೂಡ ಹಲವು ಮನೆಗಳಿಗೆ ಭೇಟಿಯನ್ನು ನೀಡ್ತಾ ಇದ್ದಾರೆ. ಸುಮಾರು ಎರಡೂವರೆ ಸಾವಿರ ಮನೆಗಳನ್ನ ಈಗಾಗಲೇ ತಲುಪಿಯಾಗಿದೆ. ನಾಲ್ಕು ನಾಲ್ಕೂವರೆ ಸಾವಿರ ಮನೆಗಳನ್ನ ತಲುಪುವಂತ ಯೋಜನೆ ಆಗಿದೆ. ಅತ್ಯಂತ ವಿಭಿನ್ನ ಯೋಜನೆ. ಜನರ ಹತ್ರ ಹೋಗಿ ಜನರಿಗೆ ವಿಜ್ಞಾಪನೆ ಪತ್ರವನ್ನ ನೀಡುವ ಮೂಲಕ ವಿಜಯ ಗೋಪುರ ನಿರ್ಮಾಣವಾಗ್ತಾ ಇದೆ. ಅದರ ಜೊತೆಗೆ ಮುಂದಿನ ವರ್ಷ ಮಾರ್ಚ್ ನಲ್ಲಿ ನಡೆಯುವಂತಹ ಬ್ರಹ್ಮಕಲಶೋತ್ಸವಕ್ಕೂ ತಾವು ಭಾಗವಹಿಸಬೇಕು, ಶ್ರೀ ಜನಾರ್ದನ ಸ್ವಾಮಿಯ ದೇವರ ಆಶೀರ್ವಾದವನ್ನು ಪಡಿಬೇಕು ಎನ್ನುವಂತ ನಿಟ್ಟಿನಲ್ಲಿ ನೇರವಾಗಿ ಉಜಿರೆಯ ದನಿಗಳು ಅಂತ ಹೇಳ್ತೀವಿ ಶ್ರೀ ಶರತ್ ಕೃಷ್ಣ ಪಡ್ವೆಟ್ನಾಯರನ್ನ ನೇರವಾಗಿ ಅವರೇ ಅವರ ಮನೆಗೆ ಹೋಗ್ತಾ ಇದ್ದಾರೆ. ಜನರ ಮನೆಗೆ ಹೋದಂತ ಸಂದರ್ಭದಲ್ಲಿ ಜನರು ತೋರಿಸುವಂತ ಪ್ರೀತಿ ಆಗಿರ್ಬೋದು, ಜನರು ಪಾದಪೂಜೆ ಮಾಡೋದಾಗಿರ್ಬೋದು, ಅವರಿಗೆ ಸನ್ಮಾನ ಮಾಡೋದಾಗಿರ್ಬೋದು, ಅದರ ಜೊತೆಗೆ ಹಣ್ಣು ಹಂಪಲು ಕೊಟ್ಟು ಅವರನ್ನ ಸತ್ಕಾರ ಮಾಡೋದಾಗಿರ್ಬೋದು, ಅದರ ಜೊತೆಗೆ ಬಂದಂತಹ ಬೇರೆ ಸದಸ್ಯರಾಗಿರ್ಬೋದು, ಊರಿನವರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವರಿಗೂ ಕೂಡ ಒಂದು ಒಳ್ಳೆಯ ರೀತಿಯ ಸತ್ಕಾರವನ್ನ ಪ್ರತಿ ಮನೆಯವರು ನೀಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಇದೊಂದು ಗ್ರಾಮದ ದೇವಸ್ಥಾನ, ಇಡೀ ಗ್ರಾಮಕ್ಕೂ ಕೂಡ ಒಂದು ವಿಜಯ ಗೋಪುರ ಆಗ್ತಾ ಇದೆ ಅಥವಾ ರಾಜಗೋಪುರ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಸಂತೋಷದ ಸುದ್ದಿ. ಅದರ ಜೊತೆಗೆ ಬ್ರಹ್ಮಕಲಶೋತ್ಸವ ಕೂಡ ನಡೀತಾ ಇದೆ. ಹೀಗಾಗಿ ಜನರು ಕೂಡ ಭಾರಿ ಒತ್ತಾಸೆಯಿಂದ ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಇವತ್ತು ಉಜಿರೆ ಗ್ರಾಮದ ಅಜಿತ್ ನಗರದ ಕಡೆ ಕೂಡ ಈ ಒಂದು ತಂಡ ಹೊರಟಿತ್ತು. ಶ್ರೀ ದನಿಗಳು ಅವರ ನೇತೃತ್ವದಲ್ಲಿ ನಡೆದಂತ ದನಿಗಳ ನೇತೃತ್ವದಲ್ಲಿ ಎಲ್ಲ ತಂಡದವರು ಹೋಗಿ ಆ ವಿಜ್ಞಾಪನ ಪತ್ರವನ್ನ ಕೊಡ್ತಾ ಇದ್ರು. ವಿಜ್ಞಾಪನ ಪತ್ರವನ್ನ ಕೊಡದಂತ ಸಂದರ್ಭದಲ್ಲಿ ಅವರಿಗೆ ಸತ್ಕಾರವನ್ನ ಮಾಡಿದ್ರು. ಆ ಉಜಿರೆಯ ಬದುಕು ಕಟ್ಟೋಣ ಬನ್ನಿ ತಂಡದ ಮುಖ್ಯಸ್ಥರಾಗಿರುವಂತಹ, ಅದರ ಜೊತೆಗೆ ಈ ವಿಜಯ ಗೋಪುರ ನಿರ್ಮಾಣ ಸಮಿತಿಯ ಸಂಚಾಲಕರಾಗಿರುವಂತಹ ಮೋಹನ್ ಕುಮಾರ್ ಅವರು ಕೂಡ ಅತ್ಯಂತ ಪ್ರೀತಿಯಿಂದ ಅವರನ್ನು ಸ್ವಾಗತಿಸಿದ್ರು. ಅವರಿಗೆ ಪಾದ ಪೂಜೆಯನ್ನ ಮಾಡಿ ಅವರಿಗೆ ಸನ್ಮಾನ ಕೂಡ ಮಾಡಿದ್ರು, ಹಣ್ಣು ಹಂಪಲನ್ನು ಕೊಟ್ಟು ಸತ್ಕಾರವನ್ನ ಮಾಡಿದ್ರು. ಹೀಗೆ ಊರಿನೆಲ್ಲರೂ ಕೂಡ ಈ ರೀತಿಯ ಪ್ರೀತಿಯನ್ನ ತೋರಿಸ್ತಾ ಇದ್ದಾರೆ. ಇದು ಉಜಿರೆಯ ದೇವಸ್ಥಾನಕ್ಕೆ ಇರುವಂತಹ ಒಂದು ಹಿರಿಮೆಯಾಗಿದೆ. ವಿಜಯರಾಘವ ಪಡ್ವೆಟ್ನಾಯ ಅವರು ಕಂಡ ಕನಸೇನಿದೆ ಇವತ್ತು ನನಸಾಗ್ತಾ ಇದೆ. ಅವರು ಕೂಡ ಅದೇ ಕನಸನ್ನ ಕಂಡಿದ್ರು, ಪ್ರತಿ ಮನೆಗಳಿಗೆ ಹೋಗ್ಬೇಕು, ಪ್ರತಿ ಮನೆಗಳಿಗೂ ಕೂಡ ಈ ವಿಜಯ ಗೋಪುರದ ಆಮಂತ್ರಣ ಪತ್ರಿಕೆ ಏನಿದೆ ಅಥವಾ ವಿಜ್ಞಾಪನಾ ಪತ್ರಿಕೆ ಏನಿದೆ ಅದು ತಲುಪಬೇಕು, ಜನರಿಗೆ ಮಾಹಿತಿ ಸಿಗ್ಬೇಕು. ಅದರ ಜೊತೆಗೆ ದೇವಸ್ಥಾನ ಮತ್ತು ಜನಗಳ ನಡುವೆ, ದೇವಸ್ಥಾನ ಮತ್ತು ಭಕ್ತರ ನಡುವೆ ಒಂದೇನು ಸಂಬಂಧ ಏನಿದೆ ಅದು ಇನ್ನಷ್ಟು ಬೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿಜಯರಾಘವ ಪಡ್ವೆಟ್ನಾಯರು ಕಂಡಂತ ಕನಸನ್ನ ಇವ ಇವತ್ತು ಅವರ ಪುತ್ರನಾಗಿರುವಂತಹ ಶರತ್ ಕೃಷ್ಣ ಪಡ್ವೆಟ್ನಾಯ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಕಾರ್ಯಕರ್ತರು, ಸದಸ್ಯರು, ಸಮಿತಿಯವರು ಎಲ್ಲರೂ ಕೂಡ ಸಾಥನ ನೀಡ್ತಾ ಇದ್ದಾರೆ, ಊರಿನವರು ಸಾಥನ ನೀಡ್ತಾ ಇದ್ದಾರೆ.
ಶ್ರೀ ಜನಾರ್ದನ ನಮಃ. ಫೆಬ್ರವರಿ ಪದ್ನಾಲ್ಕಕ್ಕೆ ಎಂಕಲ್ನ ಗೋಪುರದ ಮಹಾಗೋಪುರದ ಶಿಲಾನ್ಯಾಸ ಆತನು. ಅಂಚ ಎಂಕಲ ಮಲ್ಲದನಿಕುಲ ಒಂಜಿ ಕಾನ್ಸೆಪ್ಟ್ ಇತ್ತು, ಇಲ್ಲಿಲ್ಲಡೆ ಪೋಡು ಇಲ್ಲಿಲ್ಲಡೆ ಪೋಡುಂದು. ಆ ದೃಷ್ಟಿಡ್ ಎಂಕುಲ ಕುಲ್ಲುದು ಪಾತೆರುಂಡ ಪಾತೆರ್ದು ಮೇ ಹದ್ ಮಾರ್ಚ್ ಹದಿನೇಳುಗೆ ಎಂಕುಲು ಇಂಚ ಮನವಿ ಪತ್ರ ಕೊರ್ರ ಸಂಪರ್ಕ ಮಲ್ಪರ ಶುರು ಮಲ್ತ. ಇನಿಕ್ ನುತ್ತ ಒಂಜಿ ದಿನ ಅಂಡ್ ಸುಮಾರು ರಡ್ಡು ಸಾವಿರದ ನಾನೂರು ಎರಡು ಸಾವಿರದ ಆಜುನೂರು ಇಲ್ಲಾಂಡ್ ಜಾಸ್ತಿ ಪೋತ. ಇನ್ನು ಕೆಲವು ಎಂಟ್ರಿ ಮಲ್ತಿಜ ಪಂಡ ಬಾಡಿಗೆ ಇಲ್ಲ ಪಂಡ ಎಂಟ್ರಿ ಮಲ್ತಿಜ. ಎಡ್ಡೆ ರೆಸ್ಪಾನ್ಸ್, ಎಡ್ಡೆ ರೆಸ್ಪಾನ್ಸ್ ಪಂಡ ಎಡ್ಡೆ ರೆಸ್ಪಾನ್ಸ್. ಐರ್ಲ ಎಂಕ್ಲೆಗ್ ದನಿಕ್ ಎಂಕ್ಲ ದನಿಕುಲೆಗ್ ತಿಕ್ಕುನ ಮರ್ಯಾದೆ ಪಂಡ ಎಂಕ್ಲೆ ಭಯಂಕರ ಖುಷಿ ಆಪುಂಡು. ದಾಯೆ ಪೂತ ಮಾಲೆ ಪಾಡುದು, ಮಲ್ಲಿಗೆ ಪೂತ ಮಾಲೆ ಪಾಡುದು, ತಿಲಕ ಪಾಡುದು, ಅರ ಕಾರ್ ದೆಕ್ಕದು, ಅರೆಗ್ ಫಲಪುಷ್ಪ ಕೊರ್ದು, ಹರಿವಾಣಡು ದುಡ್ಡು ಕೊರ್ದು, ಅಂಚ ಪೂರ ಅರನ ಸನ್ಮಾನ ಮಲ್ಪುನಗ ಎಂಕ್ಲೆಗ್ ಬಾರಿ ಕಣ್ಣೀರು ಬರ್ಪುಂಡು. ಪಂಡ ಕಾರಣ ಸಂತೋಷಡ್ ಕಣ್ಣೀರು ಬರ್ಪುಂಡು. ಪಂಡ ಎಂಕ್ಲೆ ದನಿಕುಲೆಗ್ ಆತ ರೆಸ್ಪೆಕ್ಟ್ ಉಂಡತ್ತ ಊರುಡು. ಐನ್ ಸಾಬೀತು ಪಡಿಸ ಪಡದೆ ಎಂಕುಲು ನಿರ್ಮಲ್ತ ಭಾರಿ ಯಶಸ್ವಿ ಆತನು.
ಇಲ್ಲಡೆ ಪೋನಾಗ ಒಂದು ಸಂಬಂಧದ ಗಟ್ಟಿ
ಸಂಬಂಧ ಎಲ್ಲ ಗಟ್ಟಿ ಆಪುಂಡು. ಕೆಲವರು ದೇವಸ್ಥಾನಕ್ಕೂ ಬರನ್ನಕುಲು ಬರಂದುಲ್ಲೆರ್. ಬೊಕ್ಕ ದೇವಸ್ಥಾನಕ್ಕೂ ನಲ್ಲ ಇತ್ತೆ ಒಂಜಿ ರೂಪಾಯಿ ಕೊರ್ನಲ್ಲ ನನ ಐರ್ಲ ಜಾಸ್ತಿ ಕೊರಿಯರೆ ಮನಸ್ಸುಂಡಕ್ಲೆ ತಯಾರುಂಡು, ಸಂಬಂಧ ಜಾಸ್ತಿ ಬೀಳುತ್ತೆ.
ಇವತ್ತಿಗೆ ಒಂದು ನೂರ ಒಂದು ನೂರ ಒಂದನೇ ದಿವಸ ಇವತ್ತು. ಒಳ್ಳೆಯ ಪ್ರತಿಕ್ರಿಯೆ ಎಲ್ಲ ಕಡೆಯಿಂದ ಸಹ. ಯಾಕಂದ್ರೆ ದನಿಗಳು ಮನೆಗೆ ಬರ್ತಾರೆ, ಎಲ್ಲ ಮನೆಗೆ ಹೋಗ್ತಾರೆ ಅನ್ನೋ ವಿಷಯ ಒಂದು ಒಳ್ಳೆಯ ವಿಷಯಗಳು. ಮತ್ತು ನಾವೊಂದು ಸಂಕಲ್ಪ ಮಾಡಿದಂದ್ರೆ ಉಜಿರೆಯ ಪ್ರತಿ ಗ್ರಾಮದ ಗ್ರಾಮದ ಎಲ್ಲ ಮನೆಗಳಿಗೆ ಸಹ ಹೋಗಬೇಕು, ನಮ್ಮ ಗೋಪುರದ ಬಗ್ಗೆ, ಈ ಬ್ರಹ್ಮಕಲಶದ ಬಗ್ಗೆ ಎಲ್ಲ ಹೇಳಬೇಕು. ಅವರಿಂದ ಅಂದ್ರೆ ಅವ್ರಿಗೆ ಇಷ್ಟ ಸಾಧ್ಯ ಆಗ್ತಾ ಅಷ್ಟು ಅವರಿಗೆ ನಾವಿಂದ ಯಾರಿಗೆ ಸಹ ಎಷ್ಟು ಅಂತ ನೀವು ಇಷ್ಟು ಕೊಡ್ಬೇಕು ಅಂತ ಯಾರಿಗೆ ಸಹ ನಿಘಂಟು ಮಾಡ್ಲದೆ ಅಂತ ಇಲ್ಲ ಅಂತ ಎಲ್ಲ ಸಹ ಒಳ್ಳೆಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಲ್ಲರೂ ಹೋದ ಕೂಡಲೇ ಕೆಲವರು ಮನೆಯಲ್ಲೇ ಕೊಟ್ಟಿದ್ದಾರೆ, ಇಲ್ಲ ಕೆಲವರು ದೇವಸ್ಥಾನಕ್ಕೆ ಬಂದು ಕಲೆಕ್ಷನ್ ಕೊಟ್ಟಿದ್ದಾರೆ. ನಮಗೆ ಇದು ಸ್ಫೂರ್ತಿ. ದೊಡ್ಡ ದನಿಗಳು ಹಳೆ ಅಂದ್ರೆ ಎರಡು ಸಾವಿರದ ಇಸ್ವಿಯ ಬ್ರಹ್ಮಕಲಶಕ್ಕೆ ದನಿಗಳು ಸಹ ಎಲ್ಲ ಪ್ರತಿ ಮನೆಗಳು ಸುಮಾರು ಹೋಗಿದ್ದಾರೆ. ಅಂದ್ರೆ ಎಲ್ಲ ಮನೆಗಳು ಕವರ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅದು ಅವರಿಗೆ. ಅಂತೂ ಅದನ್ನೊಂದು ಇಟ್ಟುಕೊಂಡು ನಾವು ಉಜಿರೆ ಈ ಈ ವರ್ಷ ಈ ಸರ್ತಿ ಅಂತೂ ಉಜಿರೆ ಎಲ್ಲ ಮನೆಗಳಿಗೆ ಸಹ ಹೋಗ್ಬೇಕಂತ ಹೇಳುವಂತ ಒಂದು ಸಂಕಲ್ಪದಲ್ಲಿ ಹೊರಟಿದ್ದೇವೆ. ಸುಮಾರು ಒಂದು ಎರಡು ಸಾವಿರದ ನಾಲ್ನೂರು ಮನೆಗಳ ಅಷ್ಟು ಆಗಿದೆ ಇವಾಗ ಇಷ್ಟೊತ್ತಿಗೆ. ಇನ್ನೊಂದು ಒಂದು ಒಂದೂವರೆ ಸಾವಿರ ಮನೆ ಇರಬೇಕು ಅಂತ ಅಂದಾಜು. ಅಂತೂ ಎಲ್ಲ ಮನೆಗೆ ಹೋಗುವಂತ ಸಂಕಲ್ಪ ಒಂದು ಊರಿನವ್ರಿಗೆ ಸಹ ಖುಷಿ, ನಮಗೆ ಸಹ ಒಟ್ಟಿಗೆ ಖುಷಿ. ಬೆಳಿಗ್ಗೆ ಎದ್ದುಕೊಂಡು ಹೊರಡುವಂತ ಒಂದು ಖುಷಿ ಉಂಟಲ್ಲ, ಅದು ಭಾರಿ ಎಲ್ಲಿಗೆ ಸಹ ಒಂದು ಸಮಾಧಾನ ಇದು. ಹಾಗಾಗಿ ಚಂದದಲ್ಲಿ ನಡೀತದೆ ಅಂತ ಹೇಳುವ ಒಂದು ವಿಶ್ವಾಸ ನಮಗೆ.
ನಮಸ್ಕಾರ. ಬೆಳ್ತಂಗಡಿ ತಾಲೂಕಿನ ಅತ್ಯಂತ ಸುಪ್ರಸಿದ್ಧ ದೇವಸ್ಥಾನ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನ ನಿಮ್ಗೆಲ್ರಿಗೂ ಗೊತ್ತಿದೆ. ದಿವಂಗತ ವಿಜಯರಾಘವ ಪಡ್ವೆಟ್ನಾಯವರ ಕನಸು ವಿಜಯ ಗೋಪುರ ಕಾಮಗಾರಿ ನಡೀತಾ ಇದೆ. ಎಲ್ಲರೂ ಕೂಡ ಅದಕ್ಕೆ ಸಹಕಾರವನ್ನ ತೋರ್ತಾ ಇದ್ದಾರೆ. ನಮ್ಮ ಜೊತೆಗೆ ವಿಜಯ ಜನಾರ್ದನ ದೇವಸ್ಥಾನದ ಆಡಳಿತ ಮುಕ್ತೇಸರರಾಗಿರುವಂತಹ ಶರತ್ ಕೃಷ್ಣ ಪಡ್ವೆಟ್ನಾಯರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಬೇರೆ ಬೇರೆ ಭಾಗಗಳಿಗೆ ವಿಜಯ ಗೋಪುರದ ಬಗ್ಗೆ ವಿಜ್ಞಾಪನಾ ಪತ್ರವನ್ನು ಕೊಡಲಾಗ್ತಾ ಇದೆ. ಜನಗಳಿಗೆ ಮಾಹಿತಿಯನ್ನು ಹಂಚುವಂತ ಕೆಲಸ ಆಗ್ತಾ ಇದೆ. ಸುಮಾರು ನೂರು ದಿನಗಳಿಂದ ನಿರಂತರವಾಗಿ ಮನೆಗಳಿಗೆ ಭೇಟಿಯನ್ನು ನೀಡ್ತಾ ಇದೆ. ಏನ್ ಅನಿಸ್ತಾ ಇದೆ ಈ ಸಂದರ್ಭ?
ಇದು ನಾವು ಬಹಳ ದೊಡ್ಡ ಉದ್ದೇಶ ಇಟ್ಟುಕೊಂಡು ನಾವು ಹೋಗ್ತಾ ಇದ್ದೇವೆ. ನೀವು ಈಗಾಗಲೇ ಹೇಳಿದ ಹಾಗೆ ಪೂಜ್ಯ ವಿಜಯರಾಘವ ಪಡುವೆಟ್ನಾಯರ ಒಂದು ದೊಡ್ಡ ಕನಸು ವಿಜಯ ಗೋಪುರ, ಆಮೇಲೆ ಬರುವ ಮಾರ್ಚ್ನಲ್ಲಿ ಆಗುವಂತಹ ಬ್ರಹ್ಮಕಲಶ. ಈ ಹಿನ್ನೆಲೆಯಲ್ಲಿ ನಾವು ಉಜಿರೆ ಗ್ರಾಮದ ಮತ್ತು ಅದರ ಸರಹದ್ದಿನಲ್ಲಿರುವ ಇತರ ಗ್ರಾಮಗಳ ಮನೆಗಳಿಗೆ ನಾವು ಪ್ರತಿಯೊಂದು ಮನೆಗಳಿಗೆ ಭೇಟಿ ಕೊಟ್ಟು ಆ ಈ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇದರ ಮೂಲ ಉದ್ದೇಶ ಇಷ್ಟೇ, ಯಾವುದೇ ಒಂದು ಶ್ರದ್ಧಾ ಕೇಂದ್ರ ಆ ಇವತ್ತು ಜನರಿಂದ ವಿಮುಖ ಆಗಬಾರ್ದು. ಜನರ ಜೊತೆಗೆ ಸಂಪರ್ಕವನ್ನು ಇಟ್ಟುಕೊಂಡು ಜನರ ಸಹಭಾಗಿತ್ವದಲ್ಲಿ ಅವರ ಕಷ್ಟಗಳಿಗೆ ಸುಖಗಳಿಗೆ ಸ್ಪಂದನೆಯನ್ನು ಕೊಟ್ಟುಕೊಂಡು ಶ್ರದ್ಧಾ ಕೇಂದ್ರವನ್ನ ಬೆಳೆಸುವಂಥದ್ದು ಒಬ್ಬ ಆಡಳಿತ ಮುಕ್ತೇಸರನಾಗಿ ಮಾಡುವಂತಹ ಒಂದು ಜವಾಬ್ದಾರಿ. ನನ್ನ ಜೊತೆಗೆ ಇವತ್ತು ತುಂಬಾ ಜನ ಅವರವರ ವೈಯಕ್ತಿಕ ಕೆಲಸಗಳನ್ನ ಬಿಟ್ಟು ಇವತ್ತು ನನ್ನ ಜೊತೆ ಸೇರಿಕೊಂಡು ಈ ದೇವಸ್ಥಾನದ ಒಂದು ಅಭಿಮಾನದ ಹಿನ್ನೆಲೆಯಲ್ಲಿ ಅವರು ನನ್ನ ಜೊತೆ ಸೇರಿಕೊಂಡು ಇವತ್ತು ಸಂಪರ್ಕವನ್ನ ಮಾಡುವಂಥದ್ದು ಹಾಗೂ ಮನವಿಯನ್ನ ಕೊಡುವಂತಹ ಕೆಲಸದಲ್ಲಿ ನನ್ನೊಟ್ಟಿಗೆ ನನ್ನ ಜೊತೆ ಸೇರಿಕೊಂಡಿದ್ದಾರೆ.
ಓಂ ಶ್ರೀ ಜನಾರ್ದನ ನಮಃ. ಪರಮಪೂಜ್ಯ ವಿಜಯರಾಘವ ಪಡ್ವೆಟ್ನಾಯರ ಪಾದಗಳಿಗೆ ವಂದಿಸುತ್ತಾ, ನಾವು ಹೆಚ್ಚಿನ ಅಂಶ ಉಜಿರೆಗೆ ಬಂದು ಮೂವತ್ತೈದು ವರ್ಷಗಳಿಂದ ಇಲ್ಲಿ ವ್ಯವಹಾರವನ್ನು ಮಾಡ್ತಾ ಇದ್ದೇವೆ. ಆವಾಗಿಂದಲೂ ಕೂಡ ನಮಗೆ ಪರಪೂಜ್ಯ ವಿಜಯ ಪಡ್ವೆಟ್ನಾಯರ ಆಶೀರ್ವಾದ ಮಾಡಿ ಈ ನಮ್ಮ ದಿಶಾ ಫುಡ್ ಪ್ರಾಡಕ್ಟ್ ಅನ್ನುವಂತಹ ಸಂಸ್ಥೆಯಲ್ಲಿ ಅವರು ವಿಶೇಷವಾದಂತಹ ಆಶೀರ್ವಾದ ಮಾಡಿದ್ದಾರೆ. ಹಾಗೆ ಅದು ದಿನ ದಿನಕ್ಕೆ ಬೆಳೆಯುತ್ತಾ ನಮ್ಮ ದಿಶಾ ಬೇಕರಿ ಹಾಗೆ ದಿಶಾ ಫುಡ್ ಕಾರ್ನರ್ ಹಲವಾರು ಸಂಸ್ಥೆಗಳನ್ನು ನಾವಿಲ್ಲಿ ಪ್ರಾರಂಭಿಸಿದ್ದೇವೆ. ಅದಕ್ಕೆ ನಮ್ಮ ಪೂಜ್ಯ ಇಲ್ಲಿಯ ಸ್ಥಳ ದೇವರಾದಂತಹ ಜನಾರ್ದನ ಸ್ವಾಮಿ ಹಾಗೆ ಪರಮ ಪೂಜ್ಯ ವಿಜಯ ಪಡ್ವೆಟ್ನಾಯರ ಆಶೀರ್ವಾದ ಕಾರಣ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಹಾಗೆ ಇವತ್ತು ಆ ಒಂದು ಕ್ಷೇ ನಮ್ಮ ಉಜಿರೆ ಕ್ಷೇತ್ರ ಬಹಳಷ್ಟು ವೇಗವಾಗಿ ಬೆಳೆಯುತ್ತಿರುವ ಸಂದರ್ಭದಲ್ಲಿ ಅವರ ಆಸೆ ಏನಿತ್ತು, ಆ ವಿಜಯ ಗೋಪುರ ಆಗಬೇಕು ಅನ್ನೋದು ಬಹಳ ಹಿಂದಿನ ಹಿಂದೆಲ್ಲ ಕನಸು ಕಂಡವರು ಅವರು. ಹಾಗೆ ಈ ಸಂದರ್ಭದಲ್ಲಿ ಅವರ ಪುತ್ರ ನಮ್ಮ ಆತ್ಮೀಯರಾದಂತಹ ಶರತ್ ಪಡ್ವೆಟ್ನಾಯರ ನೇತೃತ್ವದಲ್ಲಿ ಇವತ್ತು ಆ ಒಂದು ಕಾರ್ಯಕ್ರಮ ಬಹಳ ಚಂದದಲ್ಲಿ ಮುಂದುವರಿಯುವಂಥ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಹಾಗೆ ಇವತ್ತು ಪ್ರತಿ ಮನೆ ಮನೆಗೆ ಭೇಟಿ, ಯಾಕೆಂದ್ರೆ ಧನಿಗಳು ಮನೆಗೆ ಬರೋದ್ರಲ್ಲಿ ಎಲ್ಲರಿಗೂ ಬಹಳ ಸಂತೋಷ. ಹಾಗೆ ಇವತ್ತು ಪ್ರತಿ ಅದರಲ್ಲಿ ಯಾವುದು ಕೂಡ ಭೇದ ಭಾವವಿಲ್ಲದೆ, ದೊಡ್ಡವರಿರ್ಬೋದು, ಚಿಕ್ಕವರಿರ್ಬೋದು, ಜಾತಿ ಇರ್ಬೋದು, ಯಾವುದು ಕೂಡ ಭೇದ ಭಾವವಿಲ್ಲದೆ ಇದು ಪ್ರತಿ ಮನೆ ಮನೆಗೆ ಭೇಟಿ ಕೊಟ್ಟು ಈ ಒಂದು ಏನು ನಮ್ಮ ವಿಜಯ ಗೋಪುರ ಉಂಟು, ಅದರ ಕನಸನ್ನು ನನಸಾಗಿಸ್ಲಿಕ್ಕೆ ಎಲ್ಲ ಸಮಾಜ ಬಾಂಧವರು ಒಂದಾಗಬೇಕು, ಒಟ್ಟಾಗಬೇಕು, ಎಲ್ಲರೂ ಸೇರ್ಬೇಕು ಅನ್ನೋಂತಹ ಒಂದು ದೃಢ ಸಂಕಲ್ಪದಿಂದ ಇವತ್ತು ಅವರು ಹೊರಟಿದ್ದಾರೆ. ನಾವೆಲ್ಲ ಅವರೊಟ್ಟಿಗೆ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಚಂದವಾಗಿ ಮಾಡಿಕೊಡುವಂತಹ ಒಂದು ಸಂಕಲ್ಪವನ್ನು ನಾವು ಕೂಡ ಮಾಡಿದ್ದೇವೆ. ಅದಕ್ಕೆ ನಾವೆಲ್ಲ ಊರಿನವರು ಅದಕ್ಕೆ ಕೈ ಜೋಡಿಸಬೇಕಂದ್ರೆ ಸಂದರ್ಭ ಕೇಳ್ಕೊಳ್ತಾ ಇದ್ದೇವೆ.
ದನಿಗಳು ಬರೋದು ಅಂತ ಹೇಳಿದ್ರೆ ಜನಗಳಿಗೂ ಖುಷಿ. ಒಂದು ಪಾದ ಪೂಜೆ ಮಾಡೋದಾಗಿರ್ಬೋದು, ಹಣ್ಣು ಹಂಪಲ್ ಕೊಟ್ಟು ಒಂದು ಸತ್ಕಾರ ಮಾಡೋದಾಗಿರ್ಬೋದು, ಅದು ಒಂದು ಖುಷಿ ಅಂತ. ನಿಮ್ಗೆ ಏನ್ ಅನ್ನಿಸ್ತು ಈ ಸಂದರ್ಭ?
ಆ, ಅದು ನಮಗೂ ಒಂದು ಅಭಿಮಾನದ ವಿಷಯ. ಅಂದ್ರೆ ಹಿಂದೆ ನನ್ನ ತೀರ್ಥರೂಪರಾದಂತಹ ಕೀರ್ತಿಶೇಷ ವಿಜಯರಾಘವ ಪಡುವೆಟ್ನಾಯರು ಅವರು ಧನಿ ಅನ್ನುವ ಅನ್ನೋದಕ್ಕೊಂದು ಅನ್ವರ್ಥವಾಗಿ ಇದ್ದವರು. ಆ, ಎಲ್ಲ ಊರಿನವರಿಗೆ ಆ, ಒಂದು ರೀತಿಯ ನಡೆದಾಡುವ ದೇವರು ಅಂತ ಹೇಳಿಯೇ ಒಂದು ಅಭಿಮಾನಕ್ಕೆ ಪಾತ್ರರಾದವರು. ಅವರು ಕಾಲವಾದ ನಂತರ ನಾನು ಈ ದೇವಸ್ಥಾನದ ಏನು ಮೊಕ್ತೇಸರಿಕೆ ಅದನ್ನ ತಗೊಂಡ ನಂತರ ಅವರ ಏನು ಒಂದು ಗೌರವ ಇದೆ ಅದು ನನಗೆ ಸಿಗ್ತಾ ಇದೆ. ಅವರಿಂದಾಗಿ ಆ ಗೌರವ ಸಿಗ್ತಾ ಇದೆ. ಅವರ ಪ್ರತಿನಿಧಿಯಾಗಿ ನಾನು ಹೋಗ್ತಾ ಇರುವಂಥದ್ದು ನನಗೂ ಬಹಳ ಒಂದು ಹೆಮ್ಮೆಯ ವಿಚಾರ. ಆ ಮೂಲಕ ಇವತ್ತು ದೇವಸ್ಥಾನ ದ ಬಗ್ಗೆ ವಿಶೇಷವಾದ ಒಂದು ಅಭಿಮಾನ ಊರಿನವರಿಗೆ, ಹಾಗಾಗಿ ಬಹಳ ಖುಷಿ ಆಗ್ತದೆ.
ಈ ಒಂದು ಮನೆ ಮನೆಗೆ ತೆರಳು, ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಧರ್ಮ ಉಜಿರೆ ದೇವಸ್ಥಾನ ಅಂತ ಹೇಳಿದಾಗ ಎಲ್ಲರೂ ಬರ್ತಾರೆ ಸಾಮಾನ್ಯ. ಅಂದ್ರೆ ಯಾವ ಕಾರಣಕ್ಕೋಸ್ಕರ ಈ ರೀತಿ ಮನೆಗೆ ತೆರಳಿ ಒಂದು ಅವರಿಗೆ ಮನವಿಯನ್ನು ಕೊಡಬೇಕು ಅಂತ?
ನಾನು ಆಗಲೇ ಹೇಳಿದ ಹಾಗೆ ಒಂದು ಶ್ರದ್ಧಾ ಕೇಂದ್ರ, ಜನ ಜನಗಳನ್ನ ಒಟ್ಟುಗೂಡಿಸುವಂತಹ ಒಂದು ಕೇಂದ್ರ ಆಗಬೇಕು. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಧರ್ಮ ಬೇರೆ ಬೇರೆ ಕಾರಣದಿಂದಾಗಿ ಶಿಥಿಲಗೊಳ್ತಾ ಇದೆ. ಅಂತಹ ಒಂದು ಸನ್ನಿವೇಶದಲ್ಲಿ ನಾವು ಇವತ್ತು ಒಂದು ಧಾರ್ಮಿಕ ಕೇಂದ್ರ, ದೇವಸ್ಥಾನ ಎಲ್ಲರಿಗೂ ಆಶ್ರಯವನ್ನ ಕೊಟ್ಟು ಅವರ ಏನು ಒಂದು ಸುಖ ಕಷ್ಟಗಳಿಗೆ ಸ್ಪಂದಿಸಿಕೊಂಡು ನಡೆಯುವಂಥದ್ದು ಬಹಳ ಅಗತ್ಯ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಮನೆ ಮನೆಗೆ ಹೋಗ್ತಾ ಇದ್ದೇವೆ. ಕೇವಲ ಏನು ಗೋಪುರಕ್ಕಾಗಿ ಅಥವಾ ಬ್ರಹ್ಮಕಲಶಕ್ಕೆ ಸಹಾಯವನ್ನು ಕೇಳೋದು ಮಾತ್ರ ಅಲ್ಲ, ಅದು ಒಂದು ಕಾರಣ ಇರ್ಬೋದು. ಅದರ ಜೊತೆಗೆ ನಾವು ಊರಿನವರ, ಈ ಗ್ರಾಮದ ಪ್ರತಿಯೊಬ್ಬರ ಒಂದು ಮನೆಗೆ ಹೋಗಬೇಕು, ಆ ಮೂಲಕ ಸಂಪರ್ಕ ಆಗಬೇಕು, ದೇವಸ್ಥಾನ ನಮ್ಮದು ಅನ್ನುವಂತಹ ಒಂದು ಭಾವನೆ ಬರಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಇವತ್ತು ಎಲ್ಲರೂ ಊರಿನವರು ಸೇರಿ ಹೋಗ್ತಾ ಇದ್ದೇವೆ.
ವಿಜಯ ಗೋಪುರ ಮತ್ತು ಬ್ರಹ್ಮಕಲಶೋತ್ಸವದ ಬಗ್ಗೆ ವೀಕ್ಷಕರಿಗೆ.
ವಿಜಯ ಗೋಪುರ ಪೂಜ್ಯ ವಿಜಯರಾಘವ ಪಡುವೆಟ್ನಾಯರ ಒಂದು ಕನಸಿನ ಒಂದು ಕೆಲಸ. ಹಾಗಾಗಿ ಅವರು ಇದ್ದಾಗ ಆಗಬೇಕು ಅನ್ನುವಂತಹ ಒಂದು ಬಹಳ ಆಸೆ ಇತ್ತು ಅವರಿಗೆ. ಅವರ ಈ ಸಂಕಲ್ಪವನ್ನ ನಾವೆಲ್ಲ ಊರಿನವರು ಸೇರಿ ನೆರವೇರಿಸ್ತಾ ಇದ್ದೇವೆ. ಅದಕ್ಕಾಗಿ ಈ ಗೋಪುರಕ್ಕೆ, ರಾಜಗೋಪುರಕ್ಕೆ ವಿಜಯ ಗೋಪುರ ಅವರ ಹೆಸರನ್ನ ಇಟ್ಟು ಅವರ ಹೆಸರು ಶಾಶ್ವತವಾಗಿ ಇರಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಒಂದು ಶೇಕಡ ಮೂವತ್ತು ನಲವತ್ತರಷ್ಟು ಕೆಲಸ ಆಗಿದೆ. ಇನ್ನು ಕೆಲಸ ಆಗಲಿಕ್ಕೆ ಬಾಕಿ ಇದೆ. ಮಾರ್ಚ್ ತಿಂಗಳಲ್ಲಿ ಆಗುವಂತಹ ಬ್ರಹ್ಮಕಲಶದ ಸಮಯದಲ್ಲಿ ಇದನ್ನ ದೇವರಿಗೆ ಸಮರ್ಪಿಸಲಿಕ್ಕಿದ್ದೇವೆ. ಮಾರ್ಚ್ ತಿಂಗಳಲ್ಲಿ ಮೂರರಿಂದ ಹನ್ನೊಂದರವರೆಗೆ ಬ್ರಹ್ಮಕಲಶ ನಡೀಲಿಕ್ಕಿದೆ. ಹನ್ನೆರಡು ವರ್ಷಗಳಿಗೆ ಆಗುವಂತಹ ಈ ಒಂದು ಕಾರ್ಯಕ್ರಮ ಎಲ್ಲರ ಒಂದು ಸಹಕಾರದಿಂದ ಬಹಳ ವೈಭವದಿಂದ ಆಗ್ ಆಗ್ತದೆ ಅನ್ನುವಂತಹ ಒಂದು ವಿಶ್ವಾಸ ನಮ್ಗೆಲ್ರಿಗೂ ಇದೆ.
ನಮಗೆಲ್ಲ ಗೊತ್ತಿರುವ ಹಾಗೆ ಉಜಿರೆ ಜನಾರ್ದನ ದೇವಸ್ಥಾನದ ರಾಜಗೋಪುರ ನಿರ್ಮಾಣ ಆಗ್ತಾ ಇದೆ. ಅತ್ಯಂತ ವೇಗದಲ್ಲಿ ಕಾಮಗಾರಿ ಕೂಡ ನಡೀತಾ ಇದೆ. ಇದರ ಈ ರಾಜಗೋಪುರ ನಿರ್ಮಾಣ ಸಮಿತಿಯ ಪ್ರಧಾನ ಸಂಚಾಲಕರಾಗಿರುವಂತಹ ಮೋಹನ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಇವತ್ತು ನಿಮ್ಮ ಅಲ್ಲಿಗೂ ಕೂಡ ಬಂದಿದ್ರು ಪೂಜ್ಯ ದನಿಗಳು, ಅದರ ಜೊತೆಗೆ ಇಲ್ಲಿ ಊರಿನ ಸಮಸ್ತರು, ಭಕ್ತರು ಎಲ್ಲರೂ ಕೂಡ ನಿಮ್ಮ ಅಲ್ಲಿಗೂ ಬಂದರು. ನೀವು ಕೂಡ ಭವ್ಯ ಸ್ವಾಗತವನ್ನ ಕೋರಿದ್ರಿ. ಮನೆ ಮನೆಗೆ ದನಿಗಳು ಬಂದಾಗ ಅದೊಂದು ಬೇರೆ ಖುಷಿ. ಅದರ ಜೊತೆಗೆ ಗೋಪುರ ನಿರ್ಮಾಣದ ವಿಜ್ಞಾಪನ ಪತ್ರ ಕೂಡ ನಿಮ್ಮಲ್ಲಿ ಕೈಗೆ ಕೊಟ್ಟಿದ್ದಾರೆ. ಏನ್ ಅನಿಸ್ತಾ ಇದೆ ಈ ಸಂದರ್ಭದಲ್ಲಿ?
ಖಂಡಿತ ಆ ಪೂಜ್ಯರಾದ ದಿವಂಗತ ವಿಜಯ ರಾಘವ ಪಡ್ವೆಟ್ನಾಯರ ಒಂದು ಕನಸು, ಉಜಿರೆಗೆ ಒಂದು ರಾಜಗೋಪುರ ಆಗಬೇಕು ಅಂತ ಅವರ ಕನಸು. ಆ ಕನಸು ಅವರು ಮಾಡಿದಂಥ ಕನಸನ್ನು ಈಗ ಅವರಿಲ್ಲ, ಆದ್ರೂ ಕೂಡ ಅವರನ್ನು ಆ ಕನಸನ್ನು ನನಸು ಮಾಡುವುದು ನಮ್ಮೆಲ್ಲ ಊರಿನವರ ಜವಾಬ್ದಾರಿ. ಅದರ ಮುಂದಾಳತ್ವವನ್ನು ನಮ್ಮ ಈಗಿನ ಆಡಳಿತ ಮುಖ್ಯಸ್ಥರಾದ ಶರತ್ ಕೃಷ್ಣ ಪಡವಟ್ನಾಯರು ವಹಿಸಿಕೊಂಡಿದ್ದಾರೆ. ಅವರ ಜೊತೆ ಸುಮಾರು ಆ ನೂರು ದಿನಗಳಿಂದ ಈ ಮನೆ ಭೇಟಿ ಕಾರ್ಯಕ್ರಮ ಆಗ್ತಾ ಉಂಟು. ಉಜಿರೆ ಉಜಿರೆ ಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ಸಾಧಾರಣ ಅಂದಾಜು ಹೇಳಿದ್ರೆ ಒಂದು ನಾಲ್ಕೂವರೆ ಸಾವಿರ ಮನೆ ಬರ್ಬೋದು, ನಾಲ್ಕೂವರೆಯಿಂದ ಐದು ಸಾವಿರ ಮನೆ ಬರ್ಬೋದು. ಪ್ರತಿ ಮನೆಗೂ ಕೂಡ ಅವರ ಒಂದು ಕಲ್ಪನೆ ಉಂಟು. ಪ್ರತಿ ಮನೆಗೂ ಕೂಡ ಮುಂಚೆ ವಿಜಯರಾಘವ ಪಡವಟ್ನಾಯರದವರು ಎಲ್ಲ ಮನೆಯ ಆ ಸಂಪರ್ಕ ಇತ್ತು ಮತ್ತು ಎಲ್ಲರ ಪರಿಚಯ ಇತ್ತು. ಈಗ ಶರತ್ ಕೃಷ್ಣ ಪಡವಟ್ ಅವರ ಮಗ ಆಡಳಿತ ಮುಖ್ಯಸ್ಥರಾಗಿದೆ. ಅವರಿಗೆ ಇಡೀ ಗ್ರಾಮದ ಪರಿಚಯ ಬೇಕು ಮತ್ತು ಎಲ್ಲ ಮನೆಯವರ ಪರಿಚಯ ಬೇಕು ಎನ್ನುವ ದೃಷ್ಟಿಯಲ್ಲಿ ನಾಡ್ದು ಬರುವ ಎರಡು ಸಾವಿರದ ಇಪ್ಪತ್ತಾರನೇ ಮಾರ್ಚ್ ತಿಂಗಳಲ್ಲಿ ಉಜಿರೆ ಬ್ರಹ್ಮಕಲಶ ಕೂಡ ನಡೀಲಿಕ್ಕುಂಟು. ಅದರ ಪೂರ್ವಭಾವಿಯಾಗಿ ಈಗಾಗಲೇ ಮನವಿ ಪತ್ರ ಕೊಡುವಂತ ನಾವೆಲ್ಲ ನಿರ್ಧಾರ ಮಾಡಿ ಸುಮಾರು ನೂರು ದಿನದಿಂದ ಆ ಎಲ್ಲ ಮನೆಗೆ ಭೇಟಿಗೆ ಹೊರಡಿದ್ದಾರೆ. ಈಗ ಇವತ್ತು ನೂರನೇ ಒಂದು ದಿವಸ ಅಜಿತ್ ನಗರಕ್ಕೆ ಬಂದಿದ್ದಾರೆ. ಇಲ್ಲಿ ನಾವು ದೇವಸ್ಥಾನದ ಸಂಪ್ರದಾಯ ಪ್ರಕಾರ ನಾವು ಅವರನ್ನು ಗೌರವಯುತವಾಗಿ ಅವರನ್ನು ಬರಮಾಡಿಕೊಂಡು ಅವರಿಗೆ ಗೌರವ ಮಾಡಿ ಮತ್ತು ಈ ಭಾಗದ ಅಜಿತ್ ನಗರ ಭಾಗದ ಎಲ್ಲ ಮನೆಗೆ ಭೇಟಿ ಕೊಡುವಂತ ಕೆಲಸವನ್ನು ಮಾಡಿದೆ. ಬಹಳ ವಿಶೇಷ ಅಂತ ಹೇಳಿದ್ರೆ ಊರಿನ ಒಂದು ದಣಿಗಳಾಗಿ ಎಲ್ಲ ಪ್ರತಿ ಮನೆಗೆ ಕೂಡ ನಾನು ಹೋಗ್ಬೇಕು, ಪ್ರತಿಯೊಬ್ಬ ಪಾಪದ ಯಾರೇ ಇರಲಿ. ಈಗ ಇವತ್ತು ನಾವು ಹೊರಟದ್ದು ಹಣ ಮಾಡೋ ಸಂಗ್ರಹ ಮಾಡೋ ಉದ್ದೇಶ ಅಲ್ಲ, ಆದ್ರೆ ಪ್ರತಿ ಮನೆಯ ಸಂಪರ್ಕ ಆಗಬೇಕು, ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬರಬೇಕು, ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಒಂದು ಕಲ್ಪನೆ ಇಟ್ಟುಕೊಂಡಿದ್ದಾರೆ.
ಇವತ್ತು ನಿಮ್ಮ ಭಾಗಕ್ಕೆ ಅಜಿತ್ ನಗರಕ್ಕೆ ಬಂದಿದ್ದಾರೆ. ಆ ಒಂದು ಸುಮಾರು ಒಂದು ಮೂವತ್ತರಿಂದ ಐವತ್ತು ಜನ ಜೊತೆಗಿದ್ರು, ದನಿಗಳ ಜೊತೆಗಿದ್ರು. ಇವತ್ತಿನ ಕಾರ್ಯಕ್ರಮಗಳೇನು, ಯಾವ ರೀತಿ ಕಾರ್ಯಸೂಚಿ ಹೋಗುತ್ತೆ?
ಇವತ್ತು ಅಜಿತ್ ನಗರಕ್ಕೆ ಬಂದು ಈಗ ಆ, ಮನೆ ಪತ್ರ ಕೊಡುವುದು ನಿರ್ಧಾರ ಆಗಿತ್ತು. ಬೆಳಿಗ್ಗೆ ಏಳು ಗಂಟೆಯಿಂದ ಆ, ಮನೆ ಭೇಟಿ ಪ್ರಾರಂಭ ಮಾಡಿದ್ದು. ಸುಮಾರು ಇವತ್ತು ಆ ನೂರ ಒಂದನೇ ದಿವಸ ಇವತ್ತು ಈ ಅಜಿತ್ ನಗರ ಬರುದು. ಸುಮಾರು ಮಧ್ಯಾಹ್ನವರೆಗೆ ನೂರು ಮನೆ ಅಂದ್ರೆ ಸಂಪರ್ಕ ಮಾಡುವುದು ಅಂತ ಈಗಾಗಲೇ ನಿರ್ಧಾರ ಮಾಡಿದೆ. ಈಗಾಗಲೇ ಸುಮಾರು ಹತ್ತುವರೆ ಗಂಟೆಗೆ ಐವತ್ತು ಮನೆ ಭೇಟಿ ಆಗಿದೆ. ಇನ್ನು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ಇನ್ನು ಐವತ್ತು ಮನೆ ಭೇಟಿ ಆಗ್ಲಿಕ್ಕುಂಟು.
ಬಹುಶಃ ಒಂದು ಅದ್ಭುತ ಕಲ್ಪನೆ. ಯಾಕಂದ್ರೆ ಒಂದು ಊರಿನ ದಣಿಗಳಾಗಿದ್ದುಕೊಂಡು ಎಲ್ಲ ಪ್ರತಿಯೊಬ್ಬರ ಮನೆಗೆ ಕೂಡ, ಅದು ಕೂಡ ಹಣ ಸಂಗ್ರಹ ಮಾಡೋ ಉದ್ದೇಶ ಅಲ್ಲ, ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬರಬೇಕು, ದೇವಸ್ಥಾನದ ಸಂಬಂಧ ಇರಬೇಕು ಮತ್ತು ಪ್ರತಿಯೊಬ್ಬರು ಕೂಡ ಹಣ ಇದ್ದವರಲ್ಲಿ ಇರ್ಲಿ ಇಲ್ಲದೆ ಇದ್ದವನು ಕೂಡ ಪ್ರತಿಯೊಬ್ಬ ಪಾಪದವನ ಮನೆಗೆ ಕೂಡ ಅವರು ಹೋಗಿದ್ದಾರೆ. ಅವರು ಅವರೇ ಹೋಗಿ ಕೈಯಾರ ಕೊಟ್ಟು ಯಾವುದೇ ರೀತಿಯ ಮುಜುಗರ ಪಡದೆ, ಯಾವುದೇ ಜಾತಿ ಯಾವುದೇ ಇರಲಿ ಯಾವುದೇ ಇದ್ರೂ ಕೂಡ ಅವರ ಮನೆಗೆ ಹೋಗಿ ಎಲ್ಲರನ್ನು ಪ್ರೀತಿಯಿಂದ ಮಾತಾಡಿಸಿ ಎಲ್ಲರನ್ನು ನೀವು ಬ್ರಹ್ಮಕಲಶಕ್ಕೆ ಬರಬೇಕು, ಈ ಕಾರ್ಯಕ್ರಮ ನೀವು ಪಾಲ್ಗೊಳ್ಬೇಕು ಅಂತ ವಿನಂತಿಯನ್ನು ಮಾಡಿದ್ರು. ಬಹಳ ಅದ್ಭುತ, ಉಜಿರೆ ಮಟ್ಟಿಗೆ ಒಂದು ಇದು ಅದ್ಭುತ ಒಂದು ಕಲ್ಪನೆ. ಮತ್ತು ಇದು ಖಂಡಿತವಾಗಿಯೂ ನಾವೀಗ ಅವರನ್ನು ವಿಜಯರಾಘವ ಪಡವಟ್ನಾಯರು ಹೇಗೆ ಕಾಣ್ತೇವೆ ಅದೇ ರೀತಿ ನಾವು ಕಾಣ್ತಾ ಇದ್ದೇವೆ. ಎಲ್ಲ ಮನೆಯಲ್ಲೂ ಕೂಡ ಅವರನ್ನು ಗೌರವಿಸ್ತಾರೆ, ಫಲಪುಷ್ಪ ನೀಡ್ತಾರೆ, ಆ ಹೂವಿನ ಹಾರ ಹಾಕ್ತಾರೆ, ಎಲ್ಲರೂ ಒಂದು ಪ್ರೀತಿಯಿಂದ ಗೌರವಿಸ್ತಾರೆ. ಯಾಕಂದ್ರೆ ಒಬ್ಬ ಊರಿನ ದಣಿಗಳಾಗಿ ಒಂದು ಮನೆಗೆ ಬರ್ತಾರೆ ಅಂತೇಳಿ ತುಂಬಾ ಜನರಿಗೆ ಖುಷಿ ಉಂಟು. ಇವತ್ತು ಈ ಭಾಗದ ಜನಗಳೆಲ್ಲ ಆ ಖುಷಿ ಪಟ್ಟೆ, ನಾವು ಕೂಡ ಖುಷಿ ಪಟ್ಟಿದ್ವಿ. ನಾವು ಕೂಡ ದೇವಸ್ಥಾನಕ್ಕೆ ಬರುವಾಗ ಆದರಿಂದ ಸ್ವಾಗತ ಮಾಡಿದೆ, ಅವರನ್ನು ಗೌರವಿಸಿ ನಮಗೆ ಕೂಡ ಬಹಳಷ್ಟು ತೃಪ್ತಿ ಉಂಟು. ಬಹಳ ನಿರೀಕ್ಷೆ ನಾವು ಏನು ಮಾಡಿದೆ ಅದಕ್ಕಿಂತ ವೇಗದಲ್ಲಿ ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿದೆ. ಸುಮಾರು ಈಗಾಗಲೇ ಕಾಂಕ್ರೀಟ್ನ ಪಿಲ್ಲರ್ಗಳಾಗಿದೆ. ಇನ್ನು ಆ ಇಟ್ಟಿಗೆ, ಮಣ್ಣಿನ ಇಟ್ಟಿಗೆಯಿಂದ ಮತ್ತು ಅದರ ಡಿಸೈನ್ ಮಾಡುವಂಥ ವರ್ಕ್ ಇನ್ನು ಆಗ್ಲಿಕ್ಕುಂಟು. ಜುಲೈ ನಂತರದಿಂದ ಅದು ಪ್ರಾರಂಭ ಆಗ್ಲಿಕ್ಕುಂಟು. ಅದೇ ರೀತಿ ಕಲ್ಲಿನ ಕಂಬದ ಕೆಲಸಗಳೆಲ್ಲ ಈಗಾಗಲೇ ಚಾಲನೆ ದೊರಕಿದೆ, ಅದು ಕೂಡ ರೆಡಿ ಆಗ್ತುಂಟು. ಸುಮಾರು ಡಿಸೆಂಬರ್ ಒಳಗೆ ಇದನ್ನು ಪೂರ್ತಿ ಮಾಡುವ ಒಂದು ಒಂದು ನಮ್ಮ ಕನಸನ್ನು ಒಂದು ಇಟ್ಟುಕೊಂಡಿದೆ. ಖಂಡಿತವಾಗಿಯೂ ನಮ್ಮ ನಿರೀಕ್ಷೆ ಯಾವುದು ತಪ್ಪಲಿಕ್ಕಿಲ್ಲ. ಯಾಕಂದ್ರೆ ಅದೇ ರೀತಿ ನಮಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರ ಅನುಗ್ರಹ ಆಶೀರ್ವಾದ ಸಿಕ್ಕಿದೆ. ಅದೇ ರೀತಿ ನಮ್ಮ ಹರ್ಷೇಂದ್ರ ಕುಮಾರ್ ಅವರ ಮಾರ್ಗದರ್ಶನ, ಪ್ರತಿ ಬಾರಿ ಹೋದಾಗ ಅವರು ಮಾರ್ಗದರ್ಶನ ನೀಡಿದಂತೆ, ಮತ್ತೆ ಒಳ್ಳೆಯ ಇಂಜಿನಿಯರ್ ಇದಕ್ಕೆ ಸಹಕಾರ ಕೊಡ್ತದೆ. ನಮ್ಮ ಉಜಿರೆ ಗಣೇಶ್ ಇಂಜಿನಿಯರ್ ಇದರ ಒಟ್ಟಿಗಿದೆ. ಅದೇ ರೀತಿ ತುಂಬಾ ಜನ ಎಲ್ಲ ಸೇರಿ ನಾವು ಇದು ಜೊತೆಯಾಗಿ ಮಾಡ್ತಾರೆ. ಇದರಲ್ಲಿ ಸಂಚಾಲಕರು, ಅಧ್ಯಕ್ಷರು ಹಾಗೆ ಅಂತ ಯಾವುದಿಲ್ಲ. ಅದೇ ರೀತಿ ಇದರ ಇಡೀ ಚುಕ್ಕಾಣಿ ಹಿಡಿದವರು ನಮ್ಮ ಬರೋಡದವರ ಶಶಿಧರ ಶೆಟ್ಟರು. ಬಹಳ ಒಂದು ಖುಷಿ ವಿಚಾರ ಅಂತ ಹೇಳಿದ್ರೆ, ಯಾಕಂದ್ರೆ ಅವರು ಬರೋಡದಲ್ಲಿ ಇದ್ದುಕೊಂಡು ನಮ್ಮ ಊರಿನ ಜನರಿಗೆ ಬಹಳಷ್ಟು ಸಹಕಾರ ನೀಡುವಂತ ವ್ಯಕ್ತಿ. ಆದ ಕಾರಣ ಅವರು ಪ್ರೀತಿಯಿಂದ ಇದನ್ನು ನಮ್ಮ ಮನವಿ ಮೇರೆಗೆ ಅವರು ಒಪ್ಪಿಕೊಂಡಿದ್ದಾರೆ. ಆದ ಕಾರಣ ಅವರ ನಿರೀಕ್ಷೆ ಉಂಟು, ಆ ಪ್ರಕಾರ ನಾವು ನಡೀತಾ ಇದೆ. ಅವರ ನಿರೀಕ್ಷೆಯನ್ನು ಯಾವತ್ತೂ ನಾವು ಸುಳ್ಳು ಮಾಡ್ಲಿಕ್ಕಿಲ್ಲ. ಆದ ಕಾರಣ ಸಂಗ್ರಹ ಕೂಡ ಕೂಡ ಅಷ್ಟೇ ಅಷ್ಟೇ ವೇಗವಾಗಿ ಸಂಗ್ರಹ ಆಗ್ತಾ ಉಂಟು. ಆದ ಕಾರಣ ಈಗಾಗಲೇ ಒಂದು ಕೋಟಿ ರೂಪಾಯಿ ಹಣ ಸಂಗ್ರಹ ಆಗಿದೆ, ಆ ಇನ್ನೂ ಆಗ್ತಾ ಉಂಟು. ಆದ ಕಾರಣ ನಾವು ಏನು ನಿರೀಕ್ಷೆ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಜನ ಅದಕ್ಕೆ ಸಹಕಾರ ಕೊಡ್ತಾರೆ. ಖಂಡಿತವಾಗಿಯೂ ಇದು ಒಳ್ಳೆ ರೀತಿಯಲ್ಲಿ ಆಗ್ತದೆ. ನಾವು ಏನು ಕನಸು ಕಂಡಿದ್ದೇವೆ ಅದೇ ರೀತಿ ಎಲ್ಲ ಆ ಕಾರ್ಯಗಳು ಪೂರ್ತಿಯಾಗಿ ನಾಡ್ದು ಮಾರ್ಚಲ್ಲಿ ಆ ಸುಂದರವಾಗಿ ಬ್ರಹ್ಮಕಲಶ ಆಗ್ಲಿಕ್ಕುಂಟು. ಅದೇ ರೀತಿ ದೇವಸ್ಥಾನಕ್ಕೆ ಈಗಾಗಲೇ ಬ್ರಹ್ಮರಥದ ಕಾರ್ಯ ಕೂಡ ನಡೀಲಿಕ್ಕುಂಟು, ಅದು ಕೂಡ ಜೊತೆ ಜೊತೆಯಾಗಿ ಆಗ್ಲಿಕ್ಕುಂಟು. ಆದ ಕಾರಣ ಊರಿನ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಇದಕ್ಕೆ ಪೂರ್ಣ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ.
ಪ್ರತಿನಿತ್ಯ ಎಲ್ಲಿ ತಪ್ಪಿದ್ರು ಅಲ್ಲಿಗೊಂದು ಹೋಗದೆ ಹೋಗೋದಿಲ್ಲ, ಎಲ್ಲಿ ಕೂಡ ಡೈಲಿ ಒಂದು ಭೇಟಿ ಕೊಡ್ತಾ ಇರ್ತೀವಿ ಅದು ಕಾಮಗಾರಿ ವೀಕ್ಷಣೆ ಮಾಡ್ಲಿಕ್ಕೆ.
ಹೌದು, ಖಂಡಿತವಾಗಿಯೂ. ಯಾಕಂದ್ರೆ ನಮ್ಮ ಮೇಲೆ ಒಂದು ಜವಾಬ್ದಾರಿ ಉಂಟು. ಆದ ಕಾರಣ ನಮಗೆ ಬೆಳಿಗ್ಗೆ ಎದ್ದು ನಮಗೆ ಪ್ರತಿ ಮನೆಗೆ ಭೇಟಿ ಕೊಡ್ಲಿಕ್ಕೆ ನಾವು ನಮ್ಮೊಂದು ಸಂಸ್ಥೆಯಲ್ಲಿ ಕೆಲಸ ಮಾಡೋ ಕಾರಣ ನಮಗೆ ಒಂದು ಸ್ವಲ್ಪ ಒತ್ತಡ ಉಂಟು. ಆದ್ರೆ ನನಗೆ ಬಹಳ ಖುಷಿಯ ವಿಚಾರ ಅಂತೇಳಿ ತುಂಬಾ ಜನ ಹಿರಿಯರು, ಈಗ ಲಕ್ಷ್ಮಣ್ರು ಇರ್ಬೋದು, ಮತ್ತೆ ರಾಮಚಂದ್ರ ಶೆಟ್ಟರು ಇರ್ಬೋದು, ಭರತ್ರು ಇರ್ಬೋದು, ತುಂಬಾ ಜನ ಹಿರಿಯರು ಬೆಳಿಗ್ಗೆ ಪ್ರತಿದಿನ ಸುಮಾರು ಆರೂವರೆ ಗಂಟೆಗೆ ರೆಡಿಯಾಗಿ ಈ ನೂರು ದಿನದಿಂದ ಪ್ರತಿದಿನ ದನಿಗಳೊಟ್ಟಿಗೆ ಅವರು ಸಾಥ್ ಜೊತೆಯಾಗಿ ಹೋಗ್ತಾ ಇದ್ದಾರೆ. ಖಂಡಿತವಾಗಿಯೂ ಇದೊಂದು ಅದ್ಭುತ ಕೆಲಸ. ಯಾಕಂದ್ರೆ ನಾವು ಒಂದು ಸಂಚಾಲಕರು ಮತ್ತೆ ಅಧ್ಯಕ್ಷರು ನಮ್ಮನ್ನ ಹೆಸರು ಹಾಕಿದ್ರು ಕೂಡ ಅವರ ಅದರ ಹಿಂದೆ ಅವರ ಶ್ರಮ ಉಂಟು ಅಂತ. ಯಾಕಂದ್ರೆ ಬೆಳಿಗ್ಗೆ ಎದ್ದು ನೂರು ದಿನದಿಂದ ಅವರು ಈ ಮಳೆಗಾಲದಲ್ಲೂ ಕೂಡ ಇಷ್ಟು ಗಾಳಿ ಮಳೆ, ಇವತ್ತಂತೂ ನಿನ್ನೆಯಿಂದ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಉಂಟು, ಆದ್ರೂ ಕೂಡ ಆ ಮಳೆಯನ್ನು ಲೆಕ್ಕಿಸದೆ ಪ್ರತಿ ಮನೆಗೆ ಭೇಟಿ ನೀಡ್ತಾ ಅಂತೇಳಿ ಒಂದು ಅದ್ಭುತ ಕೆಲಸ ಅಂತ ಹೇಳ್ಬೋದು. ಖಂಡಿತವಾಗಿಯೂ ನಾವು ಸಂಚಾಲಕಲಾಗಿ ಇದರಲ್ಲಿ ಇರುವುದೇ ನನಗೊಂದು ಪುಣ್ಯ ಅಂತ. ಯಾಕಂದ್ರೆ ನಮ್ಮ ಜವಾಬ್ದಾರನ್ನು ಅವರು ನಿರ್ವಹಿಸ್ತಾ ಇದ್ದಾರೆ. ಆದ ಕಾರಣ ಎಲ್ಲರೂ ಸೇರಿ ಆಗುವಂತ ಕೆಲಸ ಇದು. ಆದ ಕಾರಣ ಇದರ ಅಧ್ಯಕ್ಷರು, ಕಾರ್ಯದರ್ಶಿಗಳು ಅವರಂತ ಬೇರೆ ಯಾವುದೇ ಭೇದ ಭಾವ ಇಲ್ಲ, ಎಲ್ಲರೂ ಸೇರಿ ಒಂದು ಒಳ್ಳೆಯ ಕಾರ್ಯದಲ್ಲಿ ನಾವೆಲ್ಲ ಜೊತೆಯಾಗಿ ಮಾಡ್ತಾ ಇದ್ದೇವೆ.
ಪ್ರತಿನಿತ್ಯ ನೀವು ಕಾಮಗಾರಿ ವೀಕ್ಷಣೆಗೂ ಹೋಗ್ತೀರಿ. ಇಲ್ಲಿ ಒಂದು ಭಾಗವಾದ್ರೆ ಮತ್ತೊಂದು ಕಾಮಗಾರಿ ವೀಕ್ಷಣೆ ಆದ್ರೂ ಸಹ ನಡಿಬೇಕಲ್ವ, ನೀವು ಪ್ರತಿನಿತ್ಯ ಹೋಗ್ತಾ ಇರ್ತೀರಲ್ಲ.
ಅದು ಆ ಖಂಡಿತವಾಗಿಯೂ, ಯಾಕಂದ್ರೆ ಅದರ ಪೂರ್ಣ ಉಸ್ತುವಾರಿ ನಾನು ತಗೊಂಡಿದ್ದೇನೆ. ಆದ ಕಾರಣ ಎಲ್ಲ ಏನಾಗ್ತಾ ಉಂಟು ದಿನನಿತ್ಯ ನೋಡ್ತೇನೆ. ಅವರಿಗೆ ಸಾಮಗ್ರಿಗಳು ಮತ್ತು ಏನು ಅದರಲ್ಲಿ ವ್ಯತ್ಯಾಸಗಳು ಏನಾಗಿದ್ರೆ ಅದನ್ನೆಲ್ಲ ಆ ನೋಡ್ತೇನೆ. ಮತ್ತೆ ಅದೇ ರೀತಿ ಇದರ ಬಗ್ಗೆ ಪೂರ್ಣ ಮಾಹಿತಿಯನ್ನು ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹರ್ಷೇಂದ್ರ ಕುಮಾರ್ ಅವರಿಗೆ ಪ್ರತಿ ಸಲ ನಾನು ನೀಡ್ತಾ ಇರ್ತೇನೆ, ಎಲ್ಲಿವರೆಗೆ ಕೆಲಸ ಆಗಿದೆ. ಯಾಕಂದ್ರೆ ಅವರ ಪೂರ್ಣ ಮಾರ್ಗದರ್ಶನ ಉಂಟು. ಆದ ಕಾರಣ ಅವರ ನಿರೀಕ್ಷೆ ಉಂಟು, ಇಷ್ಟು ಬೇಗ ಆಗಬೇಕು, ಕಾಮಗಾರಿಯನ್ನು ಅತಿ ಶೀಘ್ರ ಮುಗಿಸಬೇಕು ಅಂತ ಅವರೇ ನಮಗೆ ಹೇಳಿದ್ದಾರೆ. ಆದ ಕಾರಣ ನಾನು ಪ್ರತಿ ಒಂದು ಹತ್ತು ದಿವಸಕ್ಕೊಮ್ಮೆ ಅವರಿಗೆ ಇದರ ವಿವರವನ್ನು ನೀಡ್ತೇನೆ, ಎಲ್ಲಿವರೆಗೆ ಕೆಲಸ ಆಗಿದೆ, ಏನೇನು ಆಗ್ತಾ ಉಂಟು ಅಂತ ವಿವರವನ್ನು ಕೂಡ ನಾನು ನೀಡ್ತಾ ಇದ್ದೇನೆ.
ಈಗ ಗ್ರಾಮ ಗ್ರಾಮದ ಬೇರೆ ಬೇರೆ ಮನೆಗಳಿಗೆ ಹೋಗ್ತಾ ಇದ್ದಾರೆ, ಒಂದು ಸಂದೇಶ ಏನು ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಅಂತ ಜನಗಳಿಗೆ?
ಖಂಡಿತವಾಗಿಯೂ, ಯಾಕಂದ್ರೆ ನಿಮ್ಮ ಮನೆಗೆ ಅವರು ಇವತ್ತು ಇವತ್ತು ಈ ಭಾಗಕ್ಕೆ ಬಂದ್ರೆ ಇನ್ನೊಂದು ದಿವಸ ನಿಮ್ಮ ಭಾಗಕ್ಕೆ ಬರ್ತಾರೆ. ಖಂಡಿತವಾಗಿಯೂ ಯಾರು ಕೂಡ ನೀವು ಮನೆಗೆ ಬರುವಾಗ ನಾವು ದುಡ್ಡು ಕೊಡಬೇಕು ಅಂತ ಅಂತ ಒಂದು ಅಂಜಿಕೆ ಬೇಡ. ಅವರು ದುಡ್ಡಿಗೋಸ್ಕರ ನಿಮ್ಮ ಮನೆಗೆ ಬರ್ತಾರಲ್ಲ, ಆದ್ರೆ ಪ್ರತಿ ಮನೆಗೆ ಬರಬೇಕು, ಇಲ್ಲಿ ಗ್ರಾಮದಲ್ಲಿ ಎಷ್ಟು ಮನೆಗಳುಂಟು ಎಲ್ಲರ ಸಂಪರ್ಕ ನನಗೆ ಬೇಕು ಎನ್ನುವ ದೃಷ್ಟಿಯಲ್ಲಿ ಅವರು ಮನವಿ ಹಿಡ್ಕೊಂಡು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ನೀವು ಮನೆಯನ್ನು ಮನವಿಯನ್ನು ತಕೊಳ್ಳಿ, ತಕೊಂಡು ನೀವು ಖುಷಿಯಿಂದ ನೀವು ಮನೆಯನ್ನು ಸ್ವೀಕಾರ ಮನವಿಯನ್ನು ಸ್ವೀಕಾರ ಮಾಡಿ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಿಮಗೆ ಏನು ಸಾಧ್ಯ ಉಂಟು, ನಿಮಗೆ ಕೊಡ್ಲಿಕ್ಕೆ ಸಾಧ್ಯ ಉಂಟು, ಆ ಹಣವನ್ನು ದೇವಸ್ಥಾನಕ್ಕೆ ತಂದು ಒಪ್ಪಿಸುವುದು ದೊಡ್ಡ ವಿಷಯ ಅಲ್ಲ. ಆದ ಕಾರಣ ಇದರಲ್ಲಿ ಯಾವುದೇ ಭೇದವಿಲ್ಲ, ದೊಡ್ಡವ ಸಣ್ಣವ ಯಾವುದೇ ಭೇದ ಇಲ್ಲ. ನೀವು ನೂರು ರೂಪಾಯಿ ಕೊಟ್ಟರು ಕೂಡ ಅದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡ್ತೇವೆ. ಆದ ಕಾರಣ ಇದರಲ್ಲಿ ಹಣದ ಮೌಲ್ಯವೇ ದೊಡ್ಡದಲ್ಲ, ಆದರೆ ಇದು ಪ್ರೀತಿ ಮುಖ್ಯ. ಆದ ಕಾರಣ ಎಲ್ಲರ ಪ್ರೀತಿಯನಿಗೋಸ್ಕರ ಅವರೆಲ್ಲರ ಮನೆಗೆ ಹೋಗ್ತಾರೆ. ಆದ ಕಾರಣ ಎಲ್ಲ ಗ್ರಾಮಸ್ಥರು, ಉಜಿರೆ ಗ್ರಾಮದ ಎಲ್ಲ ಗ್ರಾಮಸ್ಥರು ನೀವು ಎಲ್ಲರೂ ಬರುವಾಗ ನೀವು ಅವರನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳಿ, ಸ್ವಾಗತ ಮಾಡಿ ಮನೆಗೆ, ಅವರನ್ನು ಅದೇ ರೀತಿಯಿಂದ ಉಪಚರಿಸಿ. ಆದ ಕಾರಣ ನೀವು ಯಾವುದೇ ನೀವು ಮುಜುಗರ ಬೇಡ ಅಂತ, ನಾವು ಹಣ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಯಾವುದು ಮುಜುಗರ ಬೇಡ. ಹಣವೇ ಇದರಲ್ಲಿ ದೊಡ್ಡ ಮೌಲ್ಯ ಅಲ್ಲ, ಇದು ನಿಮ್ಮ ಪ್ರೀತಿಯೇ ದೊಡ್ಡ ಮೌಲ್ಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.